ಭಯೋತ್ಪಾದಕರ ವಿರುದ್ಧ ನಡೀತಾ ಇರುವಂತಹ ಚಟುವಟಿಕೆ, ಆ ಕಾರ್ಯಾಚರಣೆ ಇದೆಯಲ್ಲ, ಒಂದು ಕಡೆಯಲ್ಲಿ ಭರದಿಂದ ಸಾಗ್ತಾ ಇದ್ರೆ, ಇತ್ತ ಶ್ರೀನಗರದ ಹಾರ್ಟ್ ಆಫ್ ಸಿಟಿ ಅಂದ್ರೆ ಹೃದಯ ಭಾಗ ಆಗಿರುವಂತಹ ಈ ಲಾಲ್ ಚೌಕ್, ಲಾಲ್ ಚೌಕ್ ನ ಮುಖ್ಯ ಮಾರುಕಟ್ಟೆಯಲ್ಲಿ ನಾವಿದ್ದೀವಿ. ಜನರ ಸಂದಣಿ ಹೇಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀವಿ. ವೆಹಿಕಲ್ಗಳ ಮೂವ್ಮೆಂಟ್ ಮತ್ತೆ ಜನ ಬರೋದು ಹೋಗೋದು, ಟೂರಿಸ್ಟ್ಗಳು ಅವರು ಇಲ್ಲೂ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಶ್ರೀನಗರದ ಹಾರ್ಟ್ ಆಫ್ ಸಿಟಿ ಹೃದಯ ಭಾಗ ಆಗಿರುವಂತ ಲಾಲ್ ಚೌಕ್ನ ಈ ಒಂದು ಸ್ಥಳದಲ್ಲಿದ್ದೀವಿ. ನೋಡಿ, ಜನ ಯಾವುದೇ ಭಯ ಇಲ್ಲದೆ ಹೊರಗಡೆ ಬಂದು ಇಲ್ಲಿ ಮಾರ್ಕೆಟ್ ನಲ್ಲಿ ಎಲ್ಲ ಗಿಜಿಗುಡ್ತಾ ಇರುವಂತ ಜನ ಸಂದಣಿಯನ್ನ ಗಮನಿಸ್ತಾ ಇದ್ರಿ. ಒಂದು ಕಡೆಯಲ್ಲಿ ಜನ ಬರ್ತಾ ಇರೋದನ್ನು ಕೂಡ ಗಮನಿಸ್ತಾ ಇದ್ರಿ. ಆ ಕಡೆ ಎಲ್ಲ ಜನ ಈ ಕಡೆಗೆ ಬರ್ತಾ ಇರೋದು, ಈ ಸೇತುವೆ ಮೇಲೆ ಬರ್ತಾ ಇರೋದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರಿ. ಒಟ್ಟಾರೆ ಇಲ್ಲಿ ಅಡಿಗಡಿಗೂ ಕೂಡ ಪೊಲೀಸ್ ಸಿಬ್ಬಂದಿ ಇದ್ದಾರೆ. ಎಲ್ಲವನ್ನು ಕೂಡ ಇಲ್ಲಿ ಅಂಡರ್ ಕಂಟ್ರೋಲ್, ಯಾವುದೇ ಭಯ ಇಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ಕಂಡು ಬರ್ತಾ ಇದೆ ಶ್ರೀನಗರದಲ್ಲಿ. ಶ್ರೀನಗರದ ಮೇನ್ ಮಾರ್ಕೆಟ್ ನಲ್ಲಿ ಈ ರೀತಿಯ ಚಿತ್ರಣ ಈ ಸದ್ಯಕ್ಕೆ ಇದೆ. ಒಂದು ಕಡೆಯಲ್ಲಿ ಭಯೋತ್ಪಾದಕರ ವಿರುದ್ಧ ತೊಡೆತಟ್ಟಿರುವಂತಹ ಭಾರತೀಯ ಭದ್ರತಾ ಪಡೆಗಳು ಸಂಪೂರ್ಣವಾಗಿ ಕೆಲವು ಭಯೋತ್ಪಾದಕರ ಅಡಗು ತಾಣಗಳನ್ನ ಧ್ವಂಸ ಮಾಡ್ತಾ ಇದ್ದಾವೆ. ಅದರಲ್ಲಿ ಅಲ್ತಾಫ್ ಮಲ್ಲಿ ಸೇರಿದಂತೆ ಆಸಿಫ್ ಶೇಖ್ ಅಲ್ತಾಫ್ ಮಲ್ಲಿಯನ್ನ ಹೊಡೆದು ಹಾಕಿದ್ದಾರೆ. ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಮುಖ್ಯಸ್ಥ ಅಲ್ತಾಫ್ ಮಲ್ಲಿಯನ್ನ ಹೊಡೆದಾಕಿದ್ರೆ, ಆಸಿಫ್ ಶೇಖ್ ಮತ್ತೆ ಇನ್ನೋರ್ವ ಭಯೋತ್ಪಾದಕನ ಮನೆಯನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾರೆ ಭಾರತದ ಭದ್ರತಾ ಪಡೆಗಳು. ಅದೆಲ್ಲದರ ಹೊರತಾಗಿ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಸಾಗ್ತಾ ಇದೆ. ಎಲ್ಲೆಲ್ಲಿ ಭಯೋತ್ಪಾದಕರ ಅಡಗು ತಾಣಗಳಿದ್ದಾವೆ ಅದೆಲ್ಲವನ್ನು ಕೂಡ ಹುಡುಕಿ ಹುಡುಕಿ ಭಾರತೀಯ ಸೇನೆ ಅಟ್ಯಾಕ್ ಮಾಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಎಲ್ಲ ಕಾಶ್ಮೀರದ, ಜಮ್ಮು ಕಾಶ್ಮೀರದ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಮತ್ತೆ ಏನು ಭದ್ರತಾ ಸಿಬ್ಬಂದಿ ಶಸ್ತ್ರ ಸನ್ನದ್ಧವಾಗಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಯಾವ ಕ್ಷಣಕ್ಕೂ ಕೂಡ ಪಾಕಿಸ್ತಾನದ ಕೆಲವು ಸೂಕ್ಷ್ಮ ಪ್ರದೇಶಗಳು, ಭಯೋತ್ಪಾದಕರು ಇರುವಂತಹ ಸೂಕ್ಷ್ಮ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡುವಂತ ಸಾಧ್ಯತೆಯೂ ಖಂಡಿತ ಇದೆ. ಇಡೀ ದೇಶವೇ ಇವತ್ತು ಪ್ರತೀಕಾರಕ್ಕಾಗಿ ಹಾತೊರಿತಾ ಇದೆ ಪಾಕಿಸ್ತಾನದ ವಿರುದ್ಧ, ಈ ಭಯೋತ್ಪಾದಕರ ವಿರುದ್ಧ. ಇವರ ಕುಕೃತ್ಯವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡುವತ್ತ ಭಾರತ ಹೊರಟಿದೆ. ರಿಪಬ್ಲಿಕ್ ಕನ್ನಡ ಜಮ್ಮು ಕಾಶ್ಮೀರದ ಈ ಕೆಲವು ಆಯಕಟ್ಟಿನ ಸ್ಥಳಗಳಿಗೆ ಹೋಗಿ ಇಲ್ಲಿನ ರಿಯಾಲಿಟಿ ಚೆಕ್ ಅಥವಾ ಗ್ರೌಂಡ್ ರಿಪೋರ್ಟ್ ಅನ್ನ ಜನರಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕಾಶ್ಮೀರದಿಂದ ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ ಜೈ ಹಿಂದ್. ಭಯೋತ್ಪಾದಕರ ವಿರುದ್ಧ ನಡೀತಾ ಇರುವಂತಹ ಚಟುವಟಿಕೆ, ಆ ಕಾರ್ಯಾಚರಣೆ ಇದೆಯಲ್ಲ, ಒಂದು ಕಡೆಯಲ್ಲಿ ಭರದಿಂದ ಸಾಗ್ತಾ ಇದ್ರೆ, ಇತ್ತ ಶ್ರೀನಗರದ ಹಾರ್ಟ್ ಆಫ್ ಸಿಟಿ ಅಂದ್ರೆ ಹೃದಯ ಭಾಗ ಆಗಿರುವಂತಹ ಈ ಲಾಲ್ ಚೌಕ್, ಲಾಲ್ ಚೌಕ್ ನ ಮುಖ್ಯ ಮಾರುಕಟ್ಟೆಯಲ್ಲಿ ನಾವಿದ್ದೀವಿ. ಜನರ ಸಂದಣಿ ಹೇಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀವಿ. ವೆಹಿಕಲ್ಗಳ ಮೂವ್ಮೆಂಟ್ ಮತ್ತೆ ಜನ ಬರೋದು ಹೋಗೋದು, ಟೂರಿಸ್ಟ್ಗಳು ಅವರು ಇಲ್ಲೂ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಶ್ರೀನಗರದ ಹಾರ್ಟ್ ಆಫ್ ಸಿಟಿ ಹೃದಯ ಭಾಗ ಆಗಿರುವಂತ ಲಾಲ್ ಚೌಕ್ನ ಈ ಒಂದು ಸ್ಥಳದಲ್ಲಿದ್ದೀವಿ. ನೋಡಿ, ಜನ ಯಾವುದೇ ಭಯ ಇಲ್ಲದೆ ಹೊರಗಡೆ ಬಂದು ಇಲ್ಲಿ ಮಾರ್ಕೆಟ್ ನಲ್ಲಿ ಎಲ್ಲ ಗಿಜಿಗುಡ್ತಾ ಇರುವಂತ ಜನ ಸಂದಣಿಯನ್ನ ಗಮನಿಸ್ತಾ ಇದ್ರಿ. ಒಂದು ಕಡೆಯಲ್ಲಿ ಜನ ಬರ್ತಾ ಇರೋದನ್ನು ಕೂಡ ಗಮನಿಸ್ತಾ ಇದ್ರಿ. ಆ ಕಡೆ ಎಲ್ಲ ಜನ ಈ ಕಡೆಗೆ ಬರ್ತಾ ಇರೋದು, ಈ ಸೇತುವೆ ಮೇಲೆ ಬರ್ತಾ ಇರೋದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ಇಲ್ಲಿ ಅಡಿಗಡಿಗೂ ಕೂಡ ಪೊಲೀಸ್ ಸಿಬ್ಬಂದಿ ಇದ್ದಾರೆ. ಎಲ್ಲವನ್ನು ಕೂಡ ಇಲ್ಲಿ ಅಂಡರ್ ಕಂಟ್ರೋಲ್, ಯಾವುದೇ ಭಯ ಇಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ಕಂಡು ಬರ್ತಾ ಇದೆ ಶ್ರೀನಗರದಲ್ಲಿ. ಶ್ರೀನಗರದ ಮೇನ್ ಮಾರ್ಕೆಟ್ ನಲ್ಲಿ ಈ ರೀತಿಯ ಚಿತ್ರಣ ಈ ಸದ್ಯಕ್ಕೆ ಇದೆ. ಒಂದು ಕಡೆಯಲ್ಲಿ ಭಯೋತ್ಪಾದಕರ ವಿರುದ್ಧ ತೊಡೆತಟ್ಟಿರುವಂತಹ ಭಾರತೀಯ ಭದ್ರತಾ ಪಡೆಗಳು ಸಂಪೂರ್ಣವಾಗಿ ಕೆಲವು ಭಯೋತ್ಪಾದಕರ ಅಡಗು ತಾಣಗಳನ್ನ ಧ್ವಂಸ ಮಾಡ್ತಾ ಇದ್ದಾವೆ. ಅದರಲ್ಲಿ ಅಲ್ತಾಫ್ ಮಲ್ಲಿ ಸೇರಿದಂತೆ ಆಸಿಫ್ ಶೇಖ್ ಅಲ್ತಾಫ್ ಮಲ್ಲಿಯನ್ನ ಹೊಡೆದು ಹಾಕಿದ್ದಾರೆ. ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಮುಖ್ಯಸ್ಥ ಅಲ್ತಾಫ್ ಮಲ್ಲಿಯನ್ನ ಹೊಡೆದಾಕಿದ್ರೆ, ಆಸಿಫ್ ಶೇಖ್ ಮತ್ತೆ ಇನ್ನೋರ್ವ ಭಯೋತ್ಪಾದಕನ ಮನೆಯನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾರೆ ಭಾರತದ ಭದ್ರತಾ ಪಡೆಗಳು. ಅದೆಲ್ಲದರ ಹೊರತಾಗಿ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಸಾಗ್ತಾ ಇದೆ. ಎಲ್ಲೆಲ್ಲಿ ಭಯೋತ್ಪಾದಕರ ಅಡಗು ತಾಣಗಳಿದ್ದಾವೆ ಅದೆಲ್ಲವನ್ನು ಕೂಡ ಹುಡುಕಿ ಹುಡುಕಿ ಭಾರತೀಯ ಸೇನೆ ಅಟ್ಯಾಕ್ ಮಾಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಎಲ್ಲ ಕಾಶ್ಮೀರದ, ಜಮ್ಮು ಕಾಶ್ಮೀರದ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಮತ್ತೆ ಏನು ಭದ್ರತಾ ಸಿಬ್ಬಂದಿ ಶಸ್ತ್ರ ಸನ್ನದ್ಧವಾಗಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಯಾವ ಕ್ಷಣಕ್ಕೂ ಕೂಡ ಪಾಕಿಸ್ತಾನದ ಕೆಲವು ಸೂಕ್ಷ್ಮ ಪ್ರದೇಶಗಳು, ಭಯೋತ್ಪಾದಕರು ಇರುವಂತಹ ಸೂಕ್ಷ್ಮ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡುವಂತ ಸಾಧ್ಯತೆಯೂ ಖಂಡಿತ ಇದೆ. ಇಡೀ ದೇಶವೇ ಇವತ್ತು ಪ್ರತೀಕಾರಕ್ಕಾಗಿ ಹಾತೊರಿತಾ ಇದೆ ಪಾಕಿಸ್ತಾನದ ವಿರುದ್ಧ, ಈ ಭಯೋತ್ಪಾದಕರ ವಿರುದ್ಧ. ಇವರ ಕುಕೃತ್ಯವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡುವತ್ತ ಭಾರತ ಹೊರಟಿದೆ. ರಿಪಬ್ಲಿಕ್ ಕನ್ನಡ ಜಮ್ಮು ಕಾಶ್ಮೀರದ ಈ ಕೆಲವು ಆಯಕಟ್ಟಿನ ಸ್ಥಳಗಳಿಗೆ ಹೋಗಿ ಇಲ್ಲಿನ ರಿಯಾಲಿಟಿ ಚೆಕ್ ಅಥವಾ ಗ್ರೌಂಡ್ ರಿಪೋರ್ಟ್ ಅನ್ನ ಜನರಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕಾಶ್ಮೀರದಿಂದ ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ ಜೈ ಹಿಂದ್. ಭಯೋತ್ಪಾದಕರ ವಿರುದ್ಧ ನಡೀತಾ ಇರುವಂತಹ ಚಟುವಟಿಕೆ, ಆ ಕಾರ್ಯಾಚರಣೆ ಇದೆಯಲ್ಲ, ಒಂದು ಕಡೆಯಲ್ಲಿ ಭರದಿಂದ ಸಾಗ್ತಾ ಇದ್ರೆ, ಇತ್ತ ಶ್ರೀನಗರದ ಹಾರ್ಟ್ ಆಫ್ ಸಿಟಿ ಅಂದ್ರೆ ಹೃದಯ ಭಾಗ ಆಗಿರುವಂತಹ ಈ ಲಾಲ್ ಚೌಕ್, ಲಾಲ್ ಚೌಕ್ ನ ಮುಖ್ಯ ಮಾರುಕಟ್ಟೆಯಲ್ಲಿ ನಾವಿದ್ದೀವಿ. ಜನರ ಸಂದಣಿ ಹೇಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀವಿ. ವೆಹಿಕಲ್ಗಳ ಮೂವ್ಮೆಂಟ್ ಮತ್ತೆ ಜನ ಬರೋದು ಹೋಗೋದು, ಟೂರಿಸ್ಟ್ಗಳು ಅವರು ಇಲ್ಲೂ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಶ್ರೀನಗರದ ಹಾರ್ಟ್ ಆಫ್ ಸಿಟಿ, ಹೃದಯ ಭಾಗ ಆಗಿರುವಂತ ಲಾಲ್ ಚೌಕ್ನ ಈ ಒಂದು ಸ್ಥಳದಲ್ಲಿದ್ದೀವಿ. ನೋಡಿ, ಜನ ಯಾವುದೇ ಭಯ ಇಲ್ಲದೆ ಹೊರಗಡೆ ಬಂದು ಇಲ್ಲಿ ಮಾರ್ಕೆಟ್ ನಲ್ಲಿ ಎಲ್ಲ ಗಿಜಿಗುಡ್ತಾ ಇರುವಂತ ಜನ ಸಂದಣಿಯನ್ನ ಗಮನಿಸ್ತಾ ಇದ್ರಿ. ಒಂದು ಕಡೆಯಲ್ಲಿ ಜನ ಬರ್ತಾ ಇರೋದನ್ನು ಕೂಡ ಗಮನಿಸ್ತಾ ಇದ್ರಿ. ಆ ಕಡೆ ಎಲ್ಲ ಜನ ಈ ಕಡೆಗೆ ಬರ್ತಾ ಇರೋದು, ಈ ಸೇತುವೆ ಮೇಲೆ ಬರ್ತಾ ಇರೋದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರಿ. ಒಟ್ಟಾರೆ ಇಲ್ಲಿ ಅಡಿಗಡಿಗೂ ಕೂಡ ಪೊಲೀಸ್ ಸಿಬ್ಬಂದಿ ಇದ್ದಾರೆ. ಎಲ್ಲವನ್ನು ಕೂಡ ಇಲ್ಲಿ ಅಂಡರ್ ಕಂಟ್ರೋಲ್, ಯಾವುದೇ ಭಯ ಇಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ಕಂಡು ಬರ್ತಾ ಇದೆ ಶ್ರೀನಗರದಲ್ಲಿ. ಶ್ರೀನಗರದ ಮೇನ್ ಮಾರ್ಕೆಟ್ ನಲ್ಲಿ ಈ ರೀತಿಯ ಚಿತ್ರಣ ಈ ಸದ್ಯಕ್ಕೆ ಇದೆ. ಒಂದು ಕಡೆಯಲ್ಲಿ ಭಯೋತ್ಪಾದಕರ ವಿರುದ್ಧ ತೊಡೆತಟ್ಟಿರುವಂತಹ ಭಾರತೀಯ ಭದ್ರತಾ ಪಡೆಗಳು ಸಂಪೂರ್ಣವಾಗಿ ಕೆಲವು ಭಯೋತ್ಪಾದಕರ ಅಡಗು ತಾಣಗಳನ್ನ ಧ್ವಂಸ ಮಾಡ್ತಾ ಇದ್ದಾವೆ. ಅದರಲ್ಲಿ ಅಲ್ತಾಫ್ ಮಲ್ಲಿ ಸೇರಿದಂತೆ ಆಸಿಫ್ ಶೇಖ್ ಅಲ್ತಾಫ್ ಮಲ್ಲಿಯನ್ನ ಹೊಡೆದು ಹಾಕಿದ್ದಾರೆ. ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಮುಖ್ಯಸ್ಥ ಅಲ್ತಾಫ್ ಮಲ್ಲಿಯನ್ನ ಹೊಡೆದಾಕಿದ್ರೆ, ಆಸಿಫ್ ಶೇಖ್ ಮತ್ತೆ ಇನ್ನೋರ್ವ ಭಯೋತ್ಪಾದಕನ ಮನೆಯನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾರೆ ಭಾರತದ ಭದ್ರತಾ ಪಡೆಗಳು. ಅದೆಲ್ಲದರ ಹೊರತಾಗಿ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಸಾಗ್ತಾ ಇದೆ. ಎಲ್ಲೆಲ್ಲಿ ಭಯೋತ್ಪಾದಕರ ಅಡಗು ತಾಣಗಳಿದ್ದಾವೆ ಅದೆಲ್ಲವನ್ನು ಕೂಡ ಹುಡುಕಿ ಹುಡುಕಿ ಭಾರತೀಯ ಸೇನೆ ಅಟ್ಯಾಕ್ ಮಾಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಎಲ್ಲ ಕಾಶ್ಮೀರದ, ಜಮ್ಮು ಕಾಶ್ಮೀರದ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಮತ್ತೆ ಏನು ಭದ್ರತಾ ಸಿಬ್ಬಂದಿ ಶಸ್ತ್ರ ಸನ್ನದ್ಧವಾಗಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಯಾವ ಕ್ಷಣಕ್ಕೂ ಕೂಡ ಪಾಕಿಸ್ತಾನದ ಕೆಲವು ಸೂಕ್ಷ್ಮ ಪ್ರದೇಶಗಳು, ಭಯೋತ್ಪಾದಕರು ಇರುವಂತಹ ಸೂಕ್ಷ್ಮ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡುವಂತ ಸಾಧ್ಯತೆಯೂ ಖಂಡಿತ ಇದೆ. ಇಡೀ ದೇಶವೇ ಇವತ್ತು ಪ್ರತೀಕಾರಕ್ಕಾಗಿ ಹಾತೊರಿತಾ ಇದೆ ಪಾಕಿಸ್ತಾನದ ವಿರುದ್ಧ, ಈ ಭಯೋತ್ಪಾದಕರ ವಿರುದ್ಧ. ಇವರ ಕುಕೃತ್ಯವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡುವತ್ತ ಭಾರತ ಹೊರಟಿದೆ. Republic Kannada ಜಮ್ಮು ಕಾಶ್ಮೀರದ ಈ ಕೆಲವು ಆಯಕಟ್ಟಿನ ಸ್ಥಳಗಳಿಗೆ ಹೋಗಿ ಇಲ್ಲಿನ ರಿಯಾಲಿಟಿ ಚೆಕ್ ಅಥವಾ ಗ್ರೌಂಡ್ ರಿಪೋರ್ಟ್ ಅನ್ನ ಜನರಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕಾಶ್ಮೀರದಿಂದ ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ ಜೈ ಹಿಂದ್. ಭಯೋತ್ಪಾದಕರ ವಿರುದ್ಧ ನಡೀತಾ ಇರುವಂತಹ ಚಟುವಟಿಕೆ, ಆ ಕಾರ್ಯಾಚರಣೆ ಇದೆಯಲ್ಲ, ಒಂದು ಕಡೆಯಲ್ಲಿ ಭರದಿಂದ ಸಾಗ್ತಾ ಇದ್ರೆ, ಇತ್ತ ಶ್ರೀನಗರದ ಹಾರ್ಟ್ ಆಫ್ ಸಿಟಿ ಅಂದ್ರೆ ಹೃದಯ ಭಾಗ ಆಗಿರುವಂತಹ ಈ ಲಾಲ್ ಚೌಕ್, ಲಾಲ್ ಚೌಕ್ ನ ಮುಖ್ಯ ಮಾರುಕಟ್ಟೆಯಲ್ಲಿ ನಾವಿದ್ದೀವಿ. ಜನರ ಸಂದಣಿ ಹೇಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀವಿ. ವೆಹಿಕಲ್ಗಳ ಮೂವ್ಮೆಂಟು ಮತ್ತೆ ಜನ ಬರೋದು ಹೋಗೋದು, ಟೂರಿಸ್ಟ್ಗಳು ಅವರು ಇಲ್ಲೂ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಶ್ರೀನಗರದ ಹಾರ್ಟ್ ಆಫ್ ಸಿಟಿ, ಹೃದಯ ಭಾಗ ಆಗಿರುವಂತ ಲಾಲ್ ಚೌಕ್ನ ಈ ಒಂದು ಸ್ಥಳದಲ್ಲಿದ್ದೀವಿ. ನೋಡಿ, ಜನ ಯಾವುದೇ ಭಯ ಇಲ್ಲದೆ ಹೊರಗಡೆ ಬಂದು ಇಲ್ಲಿ ಮಾರ್ಕೆಟ್ ನಲ್ಲಿ ಎಲ್ಲ ಗಿಜಿಗುಡ್ತಾ ಇರುವಂತ ಜನ ಸಂದಣಿಯನ್ನ ಗಮನಿಸ್ತಾ ಇದ್ರಿ. ಒಂದು ಕಡೆಯಲ್ಲಿ ಜನ ಬರ್ತಾ ಇರೋದನ್ನು ಕೂಡ ಗಮನಿಸ್ತಾ ಇದ್ರಿ. ಆ ಕಡೆ ಎಲ್ಲ ಜನ ಈ ಕಡೆಗೆ ಬರ್ತಾ ಇರೋದು, ಈ ಸೇತುವೆ ಮೇಲೆ ಬರ್ತಾ ಇರೋದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರಿ. ಒಟ್ಟಾರೆ ಇಲ್ಲಿ ಅಡಿಗಡಿಗೂ ಕೂಡ ಪೊಲೀಸ್ ಸಿಬ್ಬಂದಿ ಇದ್ದಾರೆ. ಎಲ್ಲವನ್ನು ಕೂಡ ಇಲ್ಲಿ ಅಂಡರ್ ಕಂಟ್ರೋಲ್, ಯಾವುದೇ ಭಯ ಇಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ಕಂಡು ಬರ್ತಾ ಇದೆ ಶ್ರೀನಗರದಲ್ಲಿ. ಶ್ರೀನಗರದ ಮೇನ್ ಮಾರ್ಕೆಟ್ ನಲ್ಲಿ ಈ ರೀತಿಯ ಚಿತ್ರಣ ಈ ಸದ್ಯಕ್ಕೆ ಇದೆ. ಒಂದು ಕಡೆಯಲ್ಲಿ ಭಯೋತ್ಪಾದಕರ ವಿರುದ್ಧ ತೊಡೆತಟ್ಟಿರುವಂತಹ ಭಾರತೀಯ ಭದ್ರತಾ ಪಡೆಗಳು ಸಂಪೂರ್ಣವಾಗಿ ಕೆಲವು ಭಯೋತ್ಪಾದಕರ ಅಡಗು ತಾಣಗಳನ್ನು ಧ್ವಂಸ ಮಾಡ್ತಾ ಇದ್ದಾವೆ. ಅದರಲ್ಲಿ ಅಲ್ತಾಫ್ ಮಲ್ಲಿ ಸೇರಿದಂತೆ ಆಸಿಫ್ ಶೇಖ್ ಅಲ್ತಾಫ್ ಮಲ್ಲಿಯನ್ನ ಹೊಡೆದು ಹಾಕಿದ್ದಾರೆ. ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಮುಖ್ಯಸ್ಥ ಅಲ್ತಾಫ್ ಮಲ್ಲಿಯನ್ನ ಹೊಡೆದಾಕಿದ್ರೆ, ಆಸಿಫ್ ಶೇಖ್ ಮತ್ತೆ ಇನ್ನೋರ್ವ ಭಯೋತ್ಪಾದಕನ ಮನೆಯನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾರೆ ಭಾರತದ ಭದ್ರತಾ ಪಡೆಗಳು. ಅದೆಲ್ಲದರ ಹೊರತಾಗಿ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಸಾಗ್ತಾ ಇದೆ. ಎಲ್ಲೆಲ್ಲಿ ಭಯೋತ್ಪಾದಕರ ಅಡಗು ತಾಣಗಳಿದ್ದಾವೆ ಅದೆಲ್ಲವನ್ನು ಕೂಡ ಹುಡುಕಿ ಹುಡುಕಿ ಭಾರತೀಯ ಸೇನೆ ಅಟ್ಯಾಕ್ ಮಾಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಎಲ್ಲ ಕಾಶ್ಮೀರದ, ಜಮ್ಮು ಕಾಶ್ಮೀರದ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಮತ್ತೆ ಏನು ಭದ್ರತಾ ಸಿಬ್ಬಂದಿ ಶಸ್ತ್ರ ಸನ್ನದ್ಧವಾಗಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಯಾವ ಕ್ಷಣಕ್ಕೂ ಕೂಡ ಪಾಕಿಸ್ತಾನದ ಕೆಲವು ಸೂಕ್ಷ್ಮ ಪ್ರದೇಶಗಳು, ಭಯೋತ್ಪಾದಕರು ಇರುವಂತಹ ಸೂಕ್ಷ್ಮ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡುವಂತ ಸಾಧ್ಯತೆಯೂ ಖಂಡಿತ ಇದೆ. ಇಡೀ ದೇಶವೇ ಇವತ್ತು ಪ್ರತೀಕಾರಕ್ಕಾಗಿ ಹಾತೊರಿತಾ ಇದೆ ಪಾಕಿಸ್ತಾನದ ವಿರುದ್ಧ, ಈ ಭಯೋತ್ಪಾದಕರ ವಿರುದ್ಧ. ಇವರ ಕುಕೃತ್ಯವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡುವತ್ತ ಭಾರತ ಹೊರಟಿದೆ. Republic Kannada ಜಮ್ಮು ಕಾಶ್ಮೀರದ ಈ ಕೆಲವು ಆಯಕಟ್ಟಿನ ಸ್ಥಳಗಳಿಗೆ ಹೋಗಿ ಇಲ್ಲಿನ ರಿಯಾಲಿಟಿ ಚೆಕ್ ಅಥವಾ ಗ್ರೌಂಡ್ ರಿಪೋರ್ಟ್ ಅನ್ನ ಜನರಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕಾಶ್ಮೀರದಿಂದ ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡಕ್ಕಾಗಿ ಜೈ ಹಿಂದ್.